ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ವೈರಾಗ್ಯದಿಂದ ಗೆಲ್ಲುವುದು ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಮತ್ತಾಯನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹನ್ನೊಂದರಿಂದ ಹನ್ನೆರಡನೇ ವಾಕ್ಯ. ಸ್ತ್ರೀಯರಲ್ಲಿ ಹುಟ್ಟಿದವರೊಳಗೆ ಸ್ನಾನಿಕನಾದ ಯೋಹಾನನಿಗಿಂತ ದೊಡ್ಡವನು ಎದ್ದಿಲ್ಲ, ಆದರೂ ಪರಲೋಕ ರಾಜ್ಯದಲ್ಲಿರುವ ಚಿಕ್ಕವನು ಅವನಿಗಿಂತಲೂ ದೊಡ್ಡವನೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಇದಲ್ಲದೆ ಸ್ನಾನಿಕನಾದ ಯೋಹಾನನ ಕಾಲದಿಂದ ಈವರೆಗೂ ಪರಲೋಕ ರಾಜ್ಯವು ಬಲಾತ್ಕಾರಕ್ಕೆ ಗುರಿಯಾಗುತ್ತದೆ, ಬಲಾತ್ಕಾರಿಗಳು ನುಗ್ಗಿ ಅದನ್ನು ಸ್ವಾಧೀನ ಮಾಡಿಕೊಳ್ಳುತ್ತಾರೆ. ಆಮೇನ್. ಕಾಡಿನಲ್ಲಿ ಬದುಕುಳಿಯಲು ಬಲವು ಮುಖ್ಯವಾಗಿದೆ. ಆದ್ದರಿಂದ ಈ ಕಾಡಿನಂತಹ ಜಗತ್ತಿನಲ್ಲಿ ಬದುಕಲು ಕರ್ತನಲ್ಲಿ ಬಲವಾಗಿರ್ರಿ. ಕಾಡಿನ ಅರ್ಥ ತುಂಬ ಶಕ್ತಿಯುತ, ನಿಯಂತ್ರಿತವಲ್ಲ ಮತ್ತು ನೈಸರ್ಗಿಕ. ವೈಲ್ಡ್ ಎಂಬ ಇಂಗ್ಲಿಷ್ ಪದವನ್ನು ಗ್ರೀಕ್ ಪದ ಆಗ್ರಿಯೋಸ್ನಿಂದ ತೆಗೆದುಕೊಳ್ಳಲಾಗಿದೆ. ಇದು ನಾವು ಕೃಷಿ ಪದವನ್ನು ಪಡೆಯುವ ಭಾಗವಾಗಿದೆ. ತನಾಕ್ನಲ್ಲಿ ಈ ಕಾಡು ಮರದ ಬಗ್ಗೆ ಆಗಾಗ್ಗೆ ಮಾತಾಡಲಾಗುತ್ತದೆ. ಮೂಲಭೂತವಾಗಿ ಎರಡು ಹಿಬ್ರು ಪದಗಳಿವೆ. ಅದು ನಮ್ಮ ಪಠ್ಯದಲ್ಲಿ ಕಂಡುಬರುವಂತೆ ನಮ್ಮ ಪದ ಕಾಡು ಎಂದು ಅನುವಾದಿಸಲಾಗಿದೆ. ಮೊದಲ ಪದ ಸದೇಹ್. ಸದೇಹನ್ನು ಆಗಾಗ್ಗೆ ಬಳಸಲಾಗುತ್ತದೆ ಮತ್ತು ಇದು ಕ್ಷೇತ್ರಕ್ಕೆ ಸಾಮಾನ್ಯ ಹಿಬ್ರು ಪದವಾಗಿದೆ. ಇದರಲ್ಲಿ ಮೊದಲ ಬಳಕೆಯು ಆದಿಕಾಂಡದಲ್ಲಿದೆ. ಆದಿಕಾಂಡ ಎರಡನೇ ಅಧ್ಯಾಯ ಐದನೇ ವಾಕ್ಯ. ಯೆಹೋವ ದೇವರು ಭೂಮಿಯಾಕಾಶಗಳನ್ನುಂಟು ಮಾಡಿದಾಗ ಯಾವ ಗಿಡವಾದರೂ ಭೂಮಿಯಲ್ಲಿ ಇರಲಿಲ್ಲ, ಯಾವ ಪಲ್ಯವೂ ಹುಟ್ಟಿರಲಿಲ್ಲ. ಯಾಕಂದರೆ ಯೆಹೋವ ದೇವರು ಭೂಮಿಯ ಮೇಲೆ ಮಳೆಯನ್ನು ಸುರಿಸಿರಲಿಲ್ಲ, ಭೂಮಿಯನ್ನು ವ್ಯವಸಾಯ ಮಾಡುವುದಕ್ಕೆ ಮನುಷ್ಯನು ಇರಲಿಲ್ಲ. ನಾವು ಕಾಡು ಎಂಬ ಪದವನ್ನು ಹಿಬ್ರು ಪಠ್ಯದಲ್ಲಿ ಬಳಸಲಾದ ಇನ್ನೊಂದು ಪದವು ಪೆರೆ. ಈ ಪದದ ಅರ್ಥ ಅನಿಯಂತ್ರಿತ ಮತ್ತು ನಿಯಂತ್ರಣದಿಂದ ಮುಕ್ತವಾಗಿರುವುದು. ಇದನ್ನು ಕಾಡು, ವಿಭಜಿತ, ಬೇರ್ಪಟ್ಟ ಮತ್ತು ಚದುರಿದಂತೆ ಎಂದು ಅನುವಾದಿಸಲಾಗಿದೆ. ಈ ಪದವು ನಮ್ಮ ಪ್ರಬಲ ಧರ್ಮವು ಮೆಸ್ಸಿಯನಲ್ಲಿ ಅವರ ಹೊಸ ಸ್ವಾತಂತ್ರ್ಯವನ್ನು ನೋಡುವ ರೀತಿಯಲ್ಲಿ ಹೆಚ್ಚು ನಿಕಟವಾಗಿ ಹೋಲುತ್ತದೆ. ಹೊಸ ಪೀಳಿಗೆ, ಮತ್ತಾಯ ಹನ್ನೊಂದು ಹದಿನಾರರಿಂದ ಹತ್ತೊಂಬತ್ತನೇ ವಾಕ್ಯ. ಆದರೆ ಈ ಸಂತತಿಯನ್ನು ಹೇ ಯಾರಿಗೆ ಹೋಲಿಸಲಿ? ಪೇಟೆಗಳಲ್ಲಿ ಕೂತುಕೊಂಡು ತಮ್ಮ ಗೆಳೆಯರಿಗೆ, ನಿಮಗೋಸ್ಕರ ಕೊಳಲೂದಿದೆವು, ನೀವು ಕುಡಿಯಲಿಲ್ಲ, ಗೋಳಾಡಿದೆವು, ನೀವು ಎದೆ ಬಡಿ ಬಡಕೊಳ್ಳಲಿಲ್ಲ ಎಂದು ಕೂಗಿ ಹೇಳುವಂಥ ಹುಡುಗರನ್ನು ಹೋಲುತ್ತದೆ. ಹೇಗೆಂದರೆ ಯೋಹಾನನು ಬಂದನು, ಅವನು ಅನ್ನಪಾನಗಳನ್ನು ತೆಗೆದುಕೊಳ್ಳದವನಾಗಿದ್ದನು, ಅವರು ಅವನಿಗೆ ದೆವ್ವ ಹಿಡಿದಿದೆ ಅನ್ನುತ್ತಾರೆ. ಮನುಷ್ಯಕುಮಾರನು ಬಂದನು, ಅವನು ಅನ್ನಪಾನಗಳನ್ನು ತೆಗೆದುಕೊಳ್ಳುವವನಾಗಿದ್ದಾನೆ. ಅವರು ಇಗೋ, ಇವನು ಹೊಟ್ಟೆಬಾಕನು, ಕುಡುಕನು, ಭ್ರಷ್ಟರ ಮತ್ತು ಪಾಪಿಷ್ಠರ ಗೆಳೆಯನು ಅನ್ನುತ್ತಾರೆ. ಆದರೆ ಜ್ಞಾನವು ತನ್ನ ಕೆಲಸಗಳಿಂದ ಜ್ಞಾನವೇ ಎಂದು ಗೊತ್ತಾಗುವುದು ಅಂದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.